ಎಲ್ಲದು ಹಾಕಿ
ದಶಗವ್ಯ. ಗವ್ಯ.
ದಶಗವ್ಯ, ಬೆಲ್ಲ, ಹಿಟ್ಟು ಎಲ್ಲದು ಹಾಕಿ ಪೋಷಕಾಂಶಗಳನ್ನು
ಏ ಪೋಷಕಾಂಶಗಳ.
ಇದು
ಹಾಕಿ ನಾವು
ಏ
ಹಿಡ್ಕಾರಪ್ಪ, ಇದು ಪೋಷಕಾಂಶದ.
ಪೋಷಕಾಂಶ ಕಕ್ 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 ಹಾಕಿ ಎಲ್ಲದು ಒಂದೇ ಸುತ್ತು ತಿರುವಿ ಅದನ್ನು ಒಂದು ತಿಂಗಳ ಕಳಿ ಹಾಕಿ ಗಿಡಕ್ಕೆ 1 ಲೀಟ್ರಂತೆ ಕೊಡುತ್ತೇವೆ.
ಒಂದು ಸುತ್ತಲ್ಲ, ಐದು.
ಈಗ ಹಿಂದೆ ಒಮ್ಮೆ ಕೊಟ್ಟು ಅದ್ರದ್ದು ಪ್ರತಿ ಫಲ ಉಂಡವಿ, ಅದಕ್ಕೆ ಮತ್ತೆ ನಾವು ಮಾಡಿ ಹಾಕ್ತೇವೆ.
ಒಂದ್ ಗಿಡಕ್ಕೆ ಎಷ್ಟು ಹಾಕ್ತೀರಿ?
1 ಲೀಟ್ರ್ ಹಾಕ್ತೇವೆ ರೀ ಗಿಡಕ್ಕೆ, 1 ಲೀಟ್ರು.
ಇದು ಕೆಳಗಷ್ಟ.
ನಾಳೆ ಮಟ ನೀರ ನೀರಿಲ್ಲ ನೀನು.
ಬುಡಕ್ಕ ಡ್ರಿಂಕ್ಸ್ ಕೊಡೋದ್ರಿ, ನಾ ಬಟ್ ಬಿಟ್ಟು ಕೊಡ್ತೇವೆ.
ತಗಾ.
ಸಾಕ, ಕಟ್ ಮಾಡ್ಲೆ?
ಹಾಂ, ನೀವು ಯಾರಾರ ಮಾಡೋರಿದ್ರೆ ರೈತರು ಒಟ್ಟರು ಹೊಂದಾಣಿಕೆ ಸರ್ಕಾರಿ ಗೊಬ್ಬರ ಕೊಡಬೇಡ್ರಿ, ಇದನ್ನ ಹಾಕಿ ಬೆಳೆಸ್ರಿ, ಚಲೋ ಬರ್ತದೆ ಚೆನ್ನಾಗಿ.
ಮತ್ತು ವಿಡಿಯೋ.
ಈಗ ಎಕರೆಕ್ಕ ನಾವು ಹೋದ ಸಲ ಒಂದೇ ಎಕರೆಕ್ಕ 85 ಕ್ವಿಂಟಲ್ ಅಡಿಕೆ ಕೆಡವಿದ್ವಿ. ಈ ಸಲ ಮಳೆ ನೀರು ತೊಂದರೆ ಸಲುವಾಗಿ 5 ಕ್ವಿಂಟಲ್ ಕಡಿಮೆ ಆಗೈತೆ ಆಟ. ಗಿಡ ಚಲೋನ ಅದಾವು. ಈ ಸಲ ನೋಡ್ಬೇಕ್ರಿ ಹೆಂಗಕ್ಕವ ನೋಡ್ಬೇಕು.
ಇಲ್ಲಿ ನೋಡ್ಕೊಂತ ಹೇಳಜ, ಅಲ್ಲೇ ನೋಡ್ತಿ.
ಸರಿ ರೀ, thanks.
ಮುಗೀತಲ್ಲ?